ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಬ್ರಹ್ಮಾಂಡ ಗುರೂಜಿಯವರು ಸುಮಾರು ತಿಂಗಳ ಹಿಂದೆ ಒಂದು ಖಾಸಗಿ ಚಾನೆಲ್ ಸಂದರ್ಶನದ ಸಮಯದಲ್ಲಿ ಅಂಗವಿಕಲರ ಬಗ್ಗೆ ಅವಹೇಳನ ರೀತಿಯಲ್ಲಿ ಮಾತನಾಡಿ, ಅಂಗವಿಕಲರ ಮಾನಸಿಕವಾಗಿ ಘಾಸಿಯಾಗುವ ಹಾಗೆ ಮಾತನಾಡುತ್ತಾ, ಹಿರಿಯರ ಶ್ರದ್ಧಾ ಮಾಡುವಾಗ ಇಟ್ಟಿರುವ ಎಡೆಯನ್ನು ಅಂದರೆ ನೈವೇದ್ಯ ಅಥವಾ ಪಿಂಡ ಅಂಗವಿಕಲರಿಗೆ ಇಡಬೇಕು ಎಂದು ಹೇಳಿರುವುದರ ಬಗ್ಗೆ ರಾಜ್ಯದ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ರಾಜ್ಯ ಆಯುಕ್ತರು ಅದರ ಬಗ್ಗೆ ಸೂಕ್ತ ಕಾನೂನು ಕ್ರಮ ವಹಿಸಬೇಕೆಂದು ರಾಜ್ಯ ಆಯುಕ್ತರಿಗೆ ದೂರು ಅರ್ಜಿ ಸಲ್ಲಿಸಿದರು. ಕೇವಲ ಪತ್ರ ಬರೆದು ಕೈತೊಳೆದುಕೊಂಡಿರುವುದಕ್ಕೆ ಬೇಸರಗೊಂಡ ಮತ್ತೆ ಸಾಕ್ಷಿ ಆಧಾರ ಸಮೇತ ಪೆನ್ಡ್ರೈವ್ನಲ್ಲಿ ಸೇಕರಿಸಿಕೊಟ್ಟ ಮೇಲೂ ಕೇವಲ 3 ವಾರಗಳಲ್ಲಿ ಅದಕ್ಕೆ ತಕ್ಕ ಸ್ಪಷ್ಟೀಕರಣ ಕೊಡಬೇಕು, ಇಲ್ಲದಿದ್ದರೆ ತಮ್ಮ ವಿರುದ್ಧ ಸೂಕ್ತ ಕ್ರಮ ವಹಿಸಲಾಗುತ್ತದೆ ಎಂದು ಬರೆದದ್ದು ನೋಡಿ ಅಸಮಾನಗೊಂಡು, ತಪ್ಪು ಮಾಡಿರುವ ವ್ಯಕ್ತಿ ಪ್ರತಿಕ್ರಿಯೆ ತೋರಿಸದೇ ಇದ್ದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಲಂ 82 ಪ್ರಕಾರ ಕಾನೂನು ಕ್ರಮ ವಹಿಸಿ ದೂರು ದಾಖಲಿಸಲಾಗುತ್ತದೆ ಎಂದು ಕ್ರಮ ತೆಗೆದುಕೊಂಡು ಶಿಕ್ಷಿಸುವ ಕ್ರಮ ಆಗಬೇಕು ಎಂದು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ವಿಡಿಯೋ ಮಾಡಿ ಪ್ರಸಾರ ಮಾಡಲು ಕೇಳಿಕೊಂಡ ಪ್ರಯುಕ್ತ ಪ್ರಸಾರ ಮಾಡಿ ರಾಜ್ಯದ ವಿಶೇಷಚೇತನರಿಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಜಾಗೃತಿ ಮೂಡಿಸಲು ಈ ವರದಿ ಪ್ರಸಾರ ಮಾಡಲಾಗಿದೆ. ವರದಿ ಕೊಟ್ಟವರು ಪಿ. ಯೇಸುನಾಥನ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು, ಬೆಂಗಳೂರು. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ.
ಬ್ರಹ್ಮಾಂಡ ಗುರೂಜಿ ಅಲಿಯಾಸ್ ನರೇಂದ್ರ ಬಾಬು ಶರ್ಮಾ ಇವರು ಗ್ಯಾರಂಟಿ ನ್ಯೂಸ್ ಚಾನಲಲ್ಲಿ 20-9-2025ರಂದು ಪ್ರೇತಾತ್ಮಗಳ ಅಂಗವಿಕಲ ಕುರೂಪಿ ಭಿಕ್ಷುಕರ ರೂಪದಲ್ಲಿ ಬರುತ್ತಾರೆಂದು ಹೇಳುತ್ತಾ ಪಿತೃಪಕ್ಷದಲ್ಲಿ ಹಿರಿಯರಿಗೆ ಹಾಕಿದಂತೆ ಮಾಂಸಾಹಾರಿ ಎಡೆಯನ್ನು ಅಂಗವಿಕಲ ಕುರೂಪಿ ಭಿಕ್ಷುಕರಿಗೆ ತಿನ್ನಿಸುವಂತೆ ಕೀಳು ಮಟ್ಟದಲ್ಲಿ ಅಂಗವಿಕಲರ ಬಗ್ಗೆ ಅವಹೇಳನಕಾರಿ ಹೇಳಿರ್ತಾರೆ. ಇದರ ವಿರುದ್ಧವಾಗಿ ನಾನು ದೂರು ದಾಖಲು ಮಾಡಿರ್ತೀನಿ. ಮಾನ್ಯ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ ದಾಸು ಸೂರ್ಯವಂಶಿಗೆ. ಇವ್ರೇನು ಮಾಡ್ತಾರೆ, ಬ್ರಹ್ಮಾಂಡ ಗುರೂಜಿಗೆ 4-12-2025ರಂದು ಪತ್ರ ಬರೀತಾರೆ. ಎಂಥ ಪತ್ರ ಬರೀತಾರೆ ಅಂದ್ರೆ, ದಾಸು ಸೂರ್ಯವಂಶಿಗೆ ಕಾನೂನಿನ ಅರಿವಿಲ್ಲ, ಕಾನೂನಿನ ಅರಿವಿಲ್ಲ. ವಿಕಲಚೇತನರಿಗೆ ಏನ್ ಬೇಕಾದ್ರೂ ಅನ್ಬೋದು. ದಾಸು ಸೂರ್ಯವಂಶರಿಗೆ ಮನವಿ ಮಾಡ್ತಾ ಇದ್ದೀನಿ ನಾನು ಈಗಲೂ ಕೂಡ, ನೀವು ರಾಜ್ಯ ಆಯುಕ್ತರಿಗೆ ಯೋಗ್ಯತೆ ಇಲ್ಲದ ವ್ಯಕ್ತಿ. ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಲಕ್ಷ್ಮೀ ಚೌಧರಿ ಅವರು, ಶ್ರೀಮತಿ ಲಕ್ಷ್ಮೀ ಚೌಧರಿ ಅವರು 3 ವರ್ಷ ಇವ್ರ ಥರನ ನಾಮಿನೇಟ್. ಎಂಥ ಪ್ರವಾಸ ಕೈಗೊಳ್ತಾ ಇದ್ದಾರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಮಹಿಳೆಯರಿಗೋಸ್ಕರ ಪ್ರವಾಸ ಕೈಗೊಳ್ತಾ ಇದ್ದಾರೆ. ತುಂಬಾ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮಕ್ಕಳಿಗೆ ಸಮಸ್ಯೆ ಆದ್ರೆ ಒಡನಾಡಿ ಸಂಸ್ಥೆ ಇದೆ, ಇವರು ಕೂಡ ಅದ್ಭುತವಾದ ಕೆಲಸಗಳು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದ್ರೆ ಅವರು ಕೂಡ ಕ್ರಮ ತಗೊಂತಾರೆ, ಜೈಲಿಗೂ ಕೂಡ ಕಳಿಸ್ತಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮಾನ್ಯ ಶ್ರೀಯುತ ಲಕ್ಷ್ಮೀ ಚೌಧರಿ ಮಹಿಳಾ ಅಧ್ಯಕ್ಷರು ಬಂದ ಮೇಲೆ, ಈಗ ಬಂದ ಮೇಲೆ ಮಹಿಳೆಯರಿಗೆ ಒಂದು ಕಾನೂನು ಇದೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ, ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆದರೆ ಇದೇ ತರನೇ ರಾಜ್ಯ ಆಯುಕ್ತರು ಬಂದಿದ್ದಾರೆ. ವಿಕಲಚೇತನಿಗೆ ರಾಜ್ಯ ಆಯುಕ್ತರು ಅಂತ ಯಾರು ಅಂತಾನೂ ಗೊತ್ತಿಲ್ಲ, ಇದುವರೆಗೂ ಅವ್ರ ಬಗ್ಗೆ ಗೊತ್ತೂ ಇಲ್ಲ. ನಾನು ತಿಳಿಯಪಡಿಸ್ತಾ ಇದ್ದೀನಿ. ಅವರು ಒಂದು ಪತ್ರ ಬರೆದಿದ್ದಾರೆ. ಆದ್ದರಿಂದ ನೀವು ಖಾಸಗಿ ಗ್ಯಾರಂಟಿ ನ್ಯೂಸ್ ಸುದ್ದಿ ವಾಹಿನಿಯಲ್ಲಿ ವಿಕಲಚೇತನರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಸೆಕ್ಷನ್ 92ರ ಸ್ಪಷ್ಟ ಉಲ್ಲಂಘನೆಯಾಗಿರುತ್ತದೆ. ಈ ಕುರಿತು ನಿಮ್ಮ ಹೇಳಿಕೆಯನ್ನು 10 ದಿನ ಒಳಗಾಗಿ ಕಚೇರಿಗೆ ಸಲ್ಲಿಸುವುದು ತಪ್ಪಿದಲ್ಲಿ ನಿಮ್ಮ ವಿರುದ್ಧ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ 2000ರ ಸೆಕ್ಷನ್ 82ರ ರೀತಿಯ ಸೂಕ್ತ ಕ್ರಮ ಜರುಗಿಸಲಾಗುವುದು. ಇದು ಸಾಮಾನ್ಯವಾಗಿ ಎಲ್ಲ ಪತ್ರದಲ್ಲೂ ಬರೆಯೋ ಇದು. ಆದರೆ ಕಾನೂನಿನ ಅರಿವಿಲ್ಲದೆ ಅವ್ರು ಏನು ಮಾಡಬೇಕು ಅಂದರೆ, ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ 2016 ಸೆಕ್ಷನ್ 82ರ ರೀತಿಯ ನಿಮ್ಮ ವಿರುದ್ಧ ಮೊಕದ್ದಮೆ ದಾಖಲಿಸಲಾಗುವುದು ಅಂತ ಯಾವಾಗ ಇವ್ರು ಬರೀತಾರೋ ಅವತ್ತು ನಮ್ಮ ಮೇಲೆ ಅವಹೇಳನ ಮಾಡಿರೋರು ಎಚ್ಚೆತ್ಕೊಂತಾರೆ. ಕಾನೂನಿನ ಅರಿವು ಇಲ್ಲದೆ ಇರುವ ವ್ಯಕ್ತಿ ಅಂದ್ರೆ ದಾಸು ಸೂರ್ಯವಂಶಿ ರಾಜ್ಯ ಆಯುಕ್ತರು. ಇವರಿಗೆ ಪತ್ರ ಹೇಗೆ ಬರೀಬೇಕು ಅಂತಲೂ ಗೊತ್ತಿಲ್ಲ. ಪತ್ರನ ನನ್ನ ಹತ್ರ ಕೇಳಿ, ನನ್ನ ಕೂರ್ಸ್ಕೊಳ್ಳಿ ಸ್ನೇಹಿತರೆ, ಪ್ರತಿಯೊಂದು ಸೆಕ್ಷನ್ಗಳನ್ನ ನಾನು ಹೇಳ್ಕೊಡ್ತೀನಿ ಅವ್ರಿಗೆ. ನಾನು ಓದಿರೋದು 7ನೇ ಕ್ಲಾಸ್ ಅಷ್ಟೇ. ಕಾನೂನಿನ ಅರಿವು ನನಗೆ ಗೊತ್ತಿರೋಂಗು ಒಂದು ಭಾಗ ದಾಸು ಸೂರ್ಯವಂಶಿ ಗೊತ್ತಿಲ್ಲ. ನನ್ನನ್ನು ಪಕ್ಕದಲ್ಲಿ ಕೂರ್ಸ್ಕೊಳ್ಳಿ, ಯಾವ ಯಾವ ಸೆಕ್ಷನ್ ಅಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ನಾನು ಹೇಳ್ಕೊಡ್ತೀನಿ. ಕ್ರಮ ಮೊಕದ್ದಮೆ ದಾಖಲಿಸಲಾಗುತ್ತದೆ ಅಂತ ನೀವು ಬರೆದ್ರೆ ಮಾತ್ರ ಅವರು ಎದುರುಕೊಳ್ಳೋದು. ಅವರು ಬ್ರಹ್ಮಾಂಡ ಗುರುಜಿ ಎಂತೆಂಥ ಲಾಯರ್ಗಳು ಇಟ್ಕೊಂಡಿದ್ದಾರೆ ಅವರು. ನೀವು ಇದುವರೆಗೂ ದಾಸು ಸೂರ್ಯವಂಶಿ ನೆನಪೋಲೆ ಒಂದು ಹಾಕಿದ್ದೀನಿ, ನೆನಪೋಲೆ ಒಂದು ಹಾಕಿದ್ದೀನಿ. ಇನ್ನು ಎರಡು ಹಾಕಿದಾಗ ಇವ್ರು ಏನಾದರೂ ಕ್ರಮ ತಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾನು ಕರ್ನಾಟಕದಲ್ಲಿರುವ ಎಲ್ಲ ವಿಶೇಷ ಪರವಾಗಿ ಗೌರವಾನ್ವಿತ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಇವ್ರ ಮೇಲೆ ದೂರು ದಾಖಲು ಮಾಡ್ತೀನಿ. ಇವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ, ಇವ್ರಿಗೆ ಕಾನೂನಿನ ಅರಿವಿಲ್ಲ. ನಾನು ಕರ್ನಾಟಕದಲ್ಲಿರುವ ಎಲ್ಲ ವಿಶೇಷ ಚೇತನರ ಪರವಾಗಿ ನಾನು ಇವರ ಮೇಲೆ ದೂರು ದಾಖಲಿಸ್ತೀನಿ. ಇದನ್ನ ತಿದ್ದುಪಡಿ ಮಾಡ್ಕೊಳ್ಬೇಕು. ಎರಡನೇ ನೆನಪಲ್ಲಿ ಕೊಟ್ಟಾಗ ತಿದ್ದುಪಡಿ ಮಾಡ್ಬಿಟ್ಟು ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲೆ ಮಾಡಬೇಕು. ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ರೀಯುತ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಈ ರೀತಿ ಏನಾದ್ರೂ ಮಹಿಳೆಯರಿಗೆ ಏನಾದ್ರೂ ಹೇಳಿದ್ರೆ ಒಂದು ಪಕ್ಷ ಇಷ್ಟೊತ್ತಿಗೆ ಸುಮೋಟೋ ಕೇಸ್ ದಾಖಲಾಗ್ಬಿಡೋದು. ಆದ್ರೆ ನಮ್ಮ ದುರದೃಷ್ಟಕರ, ನಮಗೆ ಸರ್ಕಾರ ಇಂಥ ಡಿಗ್ರಿ ಓದಿರೋರ್ನ ಎತ್ಕೊಂಡು ಬಂದು ನಮಗೆ ಕೊಟ್ಟಿದ್ದಾರೆ. ಇದುವರೆಗೂ ಒಂದೇ ಒಂದು ಕೆಲಸ ಕೂಡ ಮಾಡಿಲ್ಲ. ಇದು ನೋಡಿ, ಯಾವಾಗ ಹಾಕಿರೋ 4/12/2025ರಂದು. ಈಗ ಅವ್ರಿಗೆ 10 ದಿನ ಕೊಟ್ಟವ್ರು. ಇಷ್ಟೊತ್ತಿಗೆ ಸುಮೋಟೋ ಕೇಸ್ ದಾಖಲೆ ಆಗ್ಬೇಕಾಯ್ತು, ಆಗಿಲ್ಲ. ಆದ್ರೆ ನಾನು ಬಿಡೋದಿಲ್ಲ. ಮುಂದಿನ ತನಿಖೆಗಾಗಿ ಇನ್ನು ಎರಡು ನೆನಪಲ್ಲೇ ಬರುತ್ತೆ. ಎಚ್ಚರಿಕೆಯಿಂದ ವಿಕಲಚೇತನ ನ್ಯಾಯ ಕೊಡ್ಸೋಕ್ಕಾದ್ರೆ ಮಾತ್ರ ನೀವಿರಿ, ಇಲ್ಲಾಂದ್ರೆ ನನ್ನ ಕೈಲಿ ಆಗೋದಿಲ್ಲ ಅಂದ್ರೆ ನೀವು ಬಿಟ್ಟು ಹೋಗ್ಬೋದು. ಬೇರೆ ರಾಜ್ಯ ಆಯುಕ್ತರು ಬರ್ತಾರೆ ನಮಗೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾನು ಹೇಳೋದು ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ. ಧನ್ಯವಾದ.